ಎಲ್ಲರಿಗೂ ಹಲೋ ಹಾಯ್ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ಇಲ್ಲ ನಿಮ್ಮೆಲ್ಲರಿಗೂ ಗೊತ್ತಾ ನಾವು ಯೂಟ್ಯೂಬ್ ಚಾನಲ್ ಓಪನ್ ಮಾಡೀವಂತ. ಏನು ಶ್ರೀ ಯೂಟ್ಯೂಬ್ ಚಾನಲ್ ಹೆಸರ?
Ambika Santosh kutumba.
ಹಾಂ, ಸೊ ನೋಡಿ, ನಾವಂತೂ ಭಾಳ ಖುಷಿ ಇದ್ದೀರಿ, ಭಾಳಷ್ಟು ಜನ ಖುಷರ. ಸ್ಪೆಷಲಿ ನಮ್ಮ ಅತ್ತಿ ಮಾವ, ನನ್ನ ಗಂಡ, ನನ್ನ ಮಕ್ಕಳ್ರೆ ಅತಿ ಮೀರಿ ಖುಷರ. ಖುಷಿ ಇದ್ದೀರಿರಪ್ಪ? ಹಾಂ, ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದಕ್ಕ. ಆ್ಯಕ್ಚುಲ್ದಾಗ ಅದು ಏನೋ ಮಾಡಬೇಕಿತ್ತು, ಬಟ್ ಈಗ ಮಾಡೀವಿ. ಮೇನ್ ಮುದ್ದ ಏನು ಮ್ಯಾಟ್ರ್ ಅದ, ಎದಕ್ಕೆ ಮಾತಾಡಕ್ಕೆ ಬಂದು ನಿಮ್ಗೆ ಗೊತ್ತಾ? ಏನ್ರಿ ಮಾತು ಭಾಳ ಇಂಪಾರ್ಟೆಂಟ್ ಇದ್ದರೆ ಇಬ್ರು ಗಂಡ ಹೆಂಡ್ತಿ ಜೊತೆ ಕುಂದಿರ್ತೀವಿ, ಇಲ್ಲಾಂದ್ರೆ ಕುಂದ್ರಂಗಿಲ್ಲ ಅಂತ ನಿಮ್ಮೆಲ್ಲರಿಗೂ ಗೊತ್ತಾ. ಕೆಲವೊಂದು ಜನಕ್ಕೆ ನಮ್ಮ ವಿಡಿಯೋಸ್ಗಳ್ನಿಂದ ಏನೋ ಪ್ರಾಬ್ಲಮ್ಸ್ ಆಲತ್ತಾವಂತ. ಏನು ಪ್ರಾಬ್ಲಮ್ಸ್ ಏನು ಅಂತ ಸಂತೋಷ ಸ್ವಲ್ಪ ಒಂದೆರಡು ಮಾತು ಹೇಳಕ್ಕೆ ಇಷ್ಟಪಡ್ತೀರಿ.
ಏನೂ ಪ್ರಾಬ್ಲಮ್ ಇಲ್ಲ. ಮಂದಿ ಮಾತು ಕೇಳಿ ನೀ ಸುಮ್ಮನೆ ತಲೆ ಖರಾಬ್ ಮಾಡ್ಕೊಳಕ್ ಹೋಗ್ಬೇಡ. ಯಾರು ಏನೇ ಮಾಡಲಿ, ಏನೇ ಚುಗ್ಲಿ ಹೇಳಲಿ, ಏನೇ ಸುಡುಗಾಡು ಮಾಡಲಿ, ತಲೆ ಖರಾಬ್ ಮಾಡ್ಕೊಳಕ್ ಜರೂರತ್ತಿಲ್ಲ. ಯಾವ ಕೊಟ್ಟು ನಡ್ಸಲ್ಲ. ಒಂದು ರೂಪಾಯಿ ನಮ್ಗೆ ಕಮ್ಮಿ ಬಿದ್ದರೆ ನಾಳೆ ಯಾವ ತಂದು ಕೊಡಲ್ಲ.
ನಮ್ಮ ಸಾಲ ಆಗ್ಯದ ಸಾಲ ಆಗ್ಯದ ಅಂತ ಆ ಕಡೆಯಿಂದ ಚುಗ್ಲಿ ಈ ಕಡೆ, ಈ ಕಡೆಯಿಂದ ಚುಗ್ಲಿ ಆ ಕಡೆ ಹೇಳ್ತಾರೆ. ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಿ?
ಅವ್ರು ಕೊಡು ಅಂತೇಳಿ ಬಂದು ಸಾಲ ಮಾಡೋದು ಯಾವ ಇಲ್ಲ ದುನಿಯಾದಾಗ, ಎಲ್ಲರೂ ಮಾಡಿರ್ತಾರೆ ಬಿಡು. ನೀ ಸುಮ್ಮನೆ ತಲೆ ಖರಾಬ್ ಮಾಡ್ಕೊಳತ್ತಿ, ಮಾತಾಡತ್ತಿ. ತಿರುಗಿ ಹೇಳು, ಏನು ಮಾಡ ಹೇ ಬ್ಯಾಡ ಬಿಡ ನೀ.
ನೋಡ್ರಿ, ನಿಮ್ಮೆಲ್ಲರಿಗೂ ಗೊತ್ತಾನೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ನನ್ನ ಕೇಸಿನ Ambika Santosh kutumba. ಏನೋ ಖುಷಿ ಖುಷಿಲೇ ಮಾಡೀವ್ರಿ, ಅದ್ರಾಗೆ ನಾವೇನು ತಪ್ಪದೇನು ತೋರಿಸ್ಲತ್ತೀವಿ, ಎಲ್ಲ ಒಳ್ಳೇದೇ ತೋರಿಸ್ಲತ್ತೀವಿ. ಇದು ಬಿಡ ಆ ಕಡೆ. ಸೊ ಹೆಂಗದ ಅಂದ್ರೆ ನೋಡ್ರಿ, ಇವ್ರ ಫ್ಯಾಮ್ಲಿ ಕಡೆಗೆ ಅಲ್ಲಿ ನಮ್ಮ ಫ್ಯಾಮ್ಲಿ ಒಳಗೆ ಕೆಲವೊಂದು ಜನ ಇರ್ತಾರೆ ನೋಡ್ರಿ, ಬೆಂಕಿ ಹಚ್ಚೋರು, ಕೆಲವೊಂದು ಜನ ಚುಗ್ಲಿ ಮಾಡೋರು ಅಂತ ಕೇಸಿನ ಅವ್ರಿಗೇನೋ ತ್ರಾಸ ಆಗ್ಲಕತ್ತದಂತ. ಸೊ ನಾ ಎಲ್ಲರಿಗೂ ಒಂದೇ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಏನಂದ್ರೆ ಹೇಳ್ಬೇಕನ್ನೋದು ಭಾಳ ಅದ ಮನಸ್ನಾಗ. ನೀವೇನು ನಮ್ಮ ಬಗ್ಗೆ ಹೇಳಕತ್ತೀರಿ ನೋಡ್ರಿ, ಫಸ್ಟ್ ನಿಮ್ಮ ಮಕ್ಳಿಗೆ ನೀವು ನೋಡ್ಕೋರಿ, ನಿಮ್ಮ ಮಕ್ಳು ಎಷ್ಟು ಸೀದಾರ, ನಿಮ್ಮ ಮಕ್ಳು ಎಂಥವ್ರಾರ ಅಂತ ಕೇಸಿನ. ಎಲ್ಲರಿಗೂ ಗೊತ್ತಾ ನಮ್ಮದು ಲವ್ ಮ್ಯಾರೇಜ್ ಅಂತ ಕೇಸಿನ, ಹೌದಿಲ್ಲ? ಸೊ ನಾವೇನು ಅಲ್ಲಿ ಹೋಗಿ ಬಿದ್ದೆವು, ಇಲ್ಲಿ ಹೋಗಿ ಬಿದ್ದೆವು, ಅಲ್ಲಿ ಎದ್ದೇವು ಇಲ್ಲಿದೇನು ಅಂತ ಮುಸ್ರಿಗಿಳತನ ಮಾಡ್ದವ್ರೇನು ಅವಲ್ಲ. ಇಮಾನ್ದಾರಿನೇ ಅಂತ ಹದಿಮೂರು ವರ್ಷ ಆಯ್ತು ನಮ್ಮ ಮದ್ವಿಗೆ, ನಾವು ಮಾಡ್ಕೊಂತಿಲ್ಲತ್ತೀವಿ. ಅಪ್ಪ ಹುಡ್ದಾರಂಗೆ ಬದಕ್ ಬಾ ತೋರ್ಸ್ಲತ್ತೀವಿ ಎರಡು ಮಕ್ಳಿಗೆ ತೊಗೊಂಡು ಕೆಸಿನ. ಡೆಲ್ಲಿ ಅಂತ ಸಿಟಿದಾಗ ನನ್ನ ಗಂಡ ಒಬ್ಬ ದುಡಿತಾನ, ನಾವೆಲ್ಲರೂ ಕುಂತೆ ತಿಂತೀವಿ. ಮನಿ ರೆಂಟ್ ಹಿಡ್ಕೊಂಡು, ಸಾಲ ಹಿಡ್ಕೊಂಡು, ದವಾಖಾನೆ ಹಿಡ್ಕೊಂಡು, ಊಟ ತಿಂಡಿ ಹಿಡ್ಕೊಂಡು, ಎ ಟು ಜೆಡ್ ಎಲ್ಲ ನನ್ನ ಗಂಡ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾನೆ. ಅಷ್ಟು ನಿಮ್ಮಲ್ಲಿ ಕ್ಯಾಪಸಿಟಿ ಇತ್ತಂದ್ರೆ ಒಂದು ಕೆಲಸ ಮಾಡ್ರಿ, ಬರ್ರಿ ಇಲ್ಲಿ ಬಂದು ಕೆಲಸ ಸಿಂಗಲ್ ಪರ್ಸನಾಗಿ ಸಿಂಗಲ್ ಶೇರಾಗಿ ಬಂದು ಕೆಲಸ ಮಾಡಿ ತೋರಿಸ್ರಿ, ಬದಕ ಬಾಡ್ರಿ. ನನ್ನ ಗಂಡನ ಬಗ್ಗೆ ಜಡ್ಜ್ ಮಾಡೋರು ನೀವು ಯಾರು, ನಮ್ಮಪ್ಪ ಹುಟ್ಟಿಲ್ಲ, ಇವ್ರಪ್ಪಗೇನು ಹುಟ್ಟಿಲ್ಲ, ಏವ ದಾರು ಕುಡಿತಾನ, ಹಂಗೆ ಮಾಡ್ತಾನೆ, ಅದಕ್ಕೆ ಸಾಲ ಆಗಿರ್ಬೇಕಂತ. ಒಂದ್ಸಲ ನಮ್ಮ ಮನೆಗೆ ಹೋಗ್ರಿ, ನಮ್ಮ ಮನೆಗೆ ಹೋಗಿ ಕೇಳ್ರಿ, ಹೌದಿಲ್ಲ? ಎದಕ್ಕೆ ಸಾಲ ಆಗ್ಯದ, ಏನದ, ಏನು ಸುದ್ದಿ, ಯಾಕೆ ನಾವು ಮನೆ ಕಟ್ಟಲಾಗಿವಿ ಅಂತ ಕೇಸಿನ. ಅವೆಲ್ಲ ಮೊದ್ಲಿನ ಸಲವ ನಮ್ಮದು ಲವ್ ಮ್ಯಾರೇಜ್ ಆಗಿತ್ತಲ್ಲ, ಅವಾಗ ಕೋರ್ಟ್ ಕಚೇರಿದಾಗಿದ್ದು, ಆಮ್ಯಾಗ ಬಕ್ಕಳಷ್ಟು ಪ್ರಾಬ್ಲಮ್ಸ್ ಐತೆ ನಮ್ಮ ಮನೆಗೆಲ್ಲ. ಅದಕ್ಕಾಗಿ ಸಾಲಗಳು ಹೊರತಾಗಿ ನಮಗೂ ಏನು ಮನೆ ಕಟ್ಟಕ್ಕೆ ಎರಡು ನಿಮಿಷನಾಗ ಮನೆ ಕಟ್ತೀವಿ. ಸಾಲ ಮಾಡಿ ಇನ್ನೊಮ್ಮೆ ಸಾಲ ಮಾಡಿ ಮನೆ ಕಟ್ಟಬೇಕಲ್ಲ, ಕಟ್ದ್ರಿ ನೀವು, ಹೌದಿಲ್ಲ? ಯಾಕಪ್ಪ ಏನೋ ಒಂದು ದುಡ್ಕೊಂತಿಲ್ಲತ್ತೀವಿ, ಸುಮ್ಮ ಇಮಾನ್ದಾರಿಲೇ ದುಡ್ಕೊಂತೀವಿ ನಮ್ಮ. ಹಾಂ, ಅದು ಬಿಟ್ಟು ಕೇಸಿನ ಇವ್ರು ಯೂಟ್ಯೂಬ್ ಚಾಪ್ ಚಾನಲ್ ಓಪನ್ ಮಾಡ್ಯಾರ, ಈಕಿನ ಗಂಡ ಏನು ಹೇಳಲೇನು ಕೇಳಲೇನು, ಗಂಡ ಏನು ಹೇಳಾರ್ದೆ ಕೇಳಾರ್ದೆ ಮಾಡ್ತಾನೆ, ಅದಕ್ಕೆ ಏನಾರ ಇಷ್ಟಪ ಏನ್ರ ಹೇಳ್ತಿ? ಹೆಸರಿಟ್ಟಿದ್ರೆ ಎಲ್ಲರಿಗೆ ಬೆಂಕಿ ಹತ್ತದಂಗೆ ಆಗ್ಯದ. Ambika Santosh kutumba. ಏನು Ambika Santosh kutumba?
ಮತ್ತೇನ್ರ ಹೇಳ್ತಿ?
ಏನು ಬೇಡ, ಫಾಲ್ತು ತಲೆ ಕೆಡಿಸ್ಬೇಡ, ಅವು ಫಾಲ್ತು ಮಾಡ್ಕೊಬಿಡು.
ಮತ್ತೆ ಇನ್ನೊಂದು ಮಾತು ಕ್ಲಿಯರ್ ಕಟ್ಟಾಗಿ ಹೇಳಕತ್ತೀನಿ.
ನಮ್ಮ ಮೊದಲೇ ಫಾಲ್ತು ಆಗ್ಬಾರ್ದು.
ನೋಡ್ರಿ, ನೀವು ಆ ಕಡೆಯಿಂದ ಈ ಕಡೆ ಏಟ್ ಹಚ್ತೀರಿ ಹಚ್ಚ್ರಿ, ನನಗೇನು ಫರಕ್ ಬೀಳಂಗಿಲ್ಲ. ಅವ ಶಂಬರ್ ಮಂದಿಗೆ ಮಾಡ್ಕೊಂಡಿಲ್ಲ, ನಾ ಏನು ಶಂಬರ್ ಮಂದಿಗೆ ಮಾಡ್ಕೊಂಡ, ಇಬ್ರು ಒಬ್ರಿಗೊಬ್ರು ಇಷ್ಟಪಟ್ಟೆ ಮದ್ವೆ ಆಗಿವಿ. ಏನು ಆಮ್ಯಾಗ ನಿಮ್ಮ ಮಕ್ಕಳದವ್ರದ್ದು ಏನು ತಾಟ್ ಅದ ನೋಡು, ನೀವೇನು ಸ್ವಚ್ಛ ಮಾಡಿ ಕಳ್ಸಿ ನೋಡು, ಮತ್ತು ಅದ್ರಾಗ ನಾ ಏನಾರ ತಂದು ಹಾಕ್ಬೇಕಾಗ್ತದ ನೋಡು. ಅದು ಮಾತ್ರ ನೆನಪಿಟ್ಕೊಂಡು ಕೇಸಿಂದ್ರ ನಮಗೆ ಕೆಣಕ್ರಿ. ಚ ಎಡ್ಡು ಕಡೆ ಹೇಳಕತ್ತೀನಿ ಚ, ಅವ್ರ ಫ್ಯಾಮ್ಲಿ ಇರ್ಲಿ ನಮ್ಮ ಫ್ಯಾಮ್ಲಿ ಇರ್ಲಿ, ಯಾವ್ಯಾಗ ತೀಸ್ ಮಾರ್ ಖಾನ್ ಇರ್ಲಿ. ಆಮ್ಯಾಗ ಏನಾರ ಹಡದ್ರಲ್ಲ ನಿಮಗೇನಿಲ್ಲ, ಸೀರೆ ಉಡ್ಸಿ ಬಳಿ ಉಡ್ಸಿ ಅಗಸಿ ಬಾಗ್ಲಿಗೆ ಸಿಗಿಸ್ಲಿಲ್ಲ ನಾ ನಮ್ಮ ಅಪ್ಪನ ಮಗಳೇ ಅಲ್ಲ. ಮತ್ತು ಆಮ್ಯಾಗ ನೀವೇನಾರ ತಿಳ್ಕೊಂಡು, ನೀವು ಪರ್ಸನಲ್ ಆಗ್ರೆ ತಿಳ್ಕೊಡ್ರಿ, ರಿವೆಂಜರ ತಿಳ್ಕೊರಿ, ಇದಕ್ಕೆ ಏನು ಭೀ ತಿಳ್ಕೊರಿ, ನನಗೆ ಗಂಟ ಫರಕ್ ಬಿದ್ದಿಲ್ಲ ಅದ್ರ ನಿಂತ. ಏನು ಸಂತೋಷ್ ಬ್ಯಾಡೆ ಅಂಬಿಕಾ, ಇದ್ರ ಮ್ಯಾಗ ವಿಡಿಯೋನೇ ಮಾಡೋದು ಬ್ಯಾಡ ಅಂತಂದ್ರೆ ಇಪ್ಪತ್ತು ಸಲ ಫೋನ್ ಮಾಡ್ತಾರೆ ಅಂಬಿಕಾ ಅಂಬಿಕಾ ಅಂತ ಕೇಸಿನ. ಯಾಕೆ ಎದಕ್ಕೆ ಬೇಕು ನಿಮಗೆ? ನಮ್ಮ ಲೈಫ್ನಾಗ ನಾವು ಚಂದ ಮಾಡ್ಕೊಂತಿರ್ತೀವಿ. ದಯವಿಟ್ಟು ನಮಗೆ ಯಾರು ಫೋನ್ ಹಚ್ಚಕ್ ಹೋಗ್ಬೇಡ್ರಿ, ನಮ್ಮ ಲೈಫ್ನಾಗ ಯಾರೂ ಬರಬೇಡ್ರಿ. ನನ್ನ ಗಂಡ, ನನ್ನ ಮಕ್ಕಳು, ನನ್ನ ಅತ್ತಿ ಮಾವ ನನಗೆ ಪ್ರಪಂಚ ಇದ್ದಂಗಾರ. ನೀವು ಯಾರು ನನಗೆ ಬೇಕಾಗಿಲ್ಲ, ನಂಗೆ ಕಷ್ಟ ಇದ್ದಾಗ ನೀವು ಯಾರೂ ಬಂದಿಲ್ಲ, ನನಗೆ ಈಗಿನೂ ನೀವು ಬರೋದು ಬೇಡ, ಹೌದಿಲ್ಪ? ನಂಗೇನು ಸಂತೋಷ್ ಬ್ಯಾಡ ಅಂದಿರಿ ಇನ್ನವ್ರಿಗೂ. ನನಗೆ ಎಲ್ಲ ಕಡೆಗೆ ಹೋಗು ಬಾ ಉಣು ತಿನ್ನು ಎಲ್ಲ ಕಡೆ ಕಳ್ಸ್ಯಾನ ಹೊರತಾಗಿ ನಾ ನನ್ನ ಮನ್ಸಾರೆ ಹೇಳ್ತೀನಿ, ನೀವು ಇಟ್ಟು ನನ್ನಿಂದ ಹುಚ್ಚಿಗಿಟ್ಟಿ ಪಡ್ಲತ್ತೀರಂದ್ರೆ ನಿಮ್ಮ ಸಾವಾಸನೆ ನನಗೆ ಬೇಕಾಗಿಲ್ಲ. ಇದು ಬ್ಯಾಡೇ ಬ್ಯಾಡ.